ಹಾಯ್ ಫ್ರೆಂಡ್ಸ್, ಬರ್ರಿ ನಾನಿವತ್ತು ಗೋಧಿ ಹಿಟ್ಟಿನ ಮಿರ್ಚಿ ಬಜ್ಜಿನ ಯಾವ ಥರ ಮಾಡೋದಂತ ಹೇಳ್ತೇನೆ ರೀ. YouTube ಒಳಗೆ ನೋಡ್ರಿ, ಯಾರೂ ಗೋಧಿ ಹಿಟ್ಟಿನ ಮಿರ್ಚಿನ ಇನ್ನೂವರೆಗೆ ತೋರಿಸಿಲ್ರಿ. ನಾನು ನಿಮ್ಗೆ ಹೆಂಗೆ ಮಾಡೋದಂತ ಹೇಳ್ಕೊಡ್ತೇನೆ ರೀ. ಗೋಧಿ ಹಿಟ್ಟಿನ ಮಿರ್ಚಿ ಮಾಡೋದಕ್ಕೆ ಏನೇನು ಬೇಕು ನೋಡೋಣ ಬರ್ರಿ. ನೋಡ್ರಿ, ಒಂದು ಈ ಸೈಜ್ ಒಳಗೆ ರೀ ಗೋಧಿ ಹಿಟ್ಟು ತೊಗೊಂಡೇನ್ರಿ ನಾ ರೀ. ಅದಕ್ಕೆ ಸ್ವಲ್ಪ ಸ್ವಲ್ಪ ಕಡ್ಲೆ ಹಿಟ್ಟು ತೊಗೊಂಡೇನ್ರಿ. ನೀವು ನಿಮ್ಗೆ ಅಳತಿ ಗೊತ್ತಾಗಿಲ್ಲ ಅಂದ್ರೆ ರೀ ಮೂರು ಬಟ್ಲ ಗೋಧಿ ಹಿಟ್ಟು ತಗೋರಿ, ಒಂದು ಬಟ್ಲ ಕಡ್ಲೆ ಹಿಟ್ಟು ತಗೋರಿ. ಇವು ನೋಡ್ರಿ ಮಿರ್ಚಿ ತೊಗೊಂಡೇನ್ರಿ. ಸ್ವಲ್ಪ ಅರ್ಶಿನ ಪುಡಿ ತೊಗೊಂಡೇನ್ರಿ, ಸ್ವಲ್ಪ ಅಜ್ವಾನ್ ತೊಗೊಂಡೇನ್ರಿ, ಸ್ವಲ್ಪ ಜೀರಿಗೆ ತೊಗೊಂಡೇನ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೇನ್ರಿ, ಸ್ವಲ್ಪ ಸೋಡಾ ತೊಗೊಂಡೇನ್ರಿ. ಇವು ಹುಡುಗರೆಲ್ಲ ಮಿಕ್ಸ್ ಮಾಡ್ಯಾವಡ್ರಿ ನಮ್ಮ ಮನೆಯೊಳಗೆ ರೀ. ಮೊದಲಿಗೆ ಒಂದು ಪಾತ್ರೆ ತೊಗೊಂಡೇನ್ರಿ, ಅದಕ್ಕೀಗ ಹಿಟ್ಟು ಹಾಕ್ಕೊಂಡ್ರಿ. ಅದಕ್ಕೆ ಕಡ್ಲೆ ಹಿಟ್ಟು ಮಿಕ್ಸ್ ಮಾಡ್ಕೋರಿ. ನೀರು ಹಾಕೋರಿ ಈಗ ರೀ. ನೀರು ಒಮ್ಮೆ ಹಾಕ್ಕೊಳಂಗಿಲ್ಲ ರೀ, ಸ್ವಲ್ಪ ಸ್ವಲ್ಪ ಹಿಟ್ಟು ರೀ ನೋಡ್ಕೊಂಡು ನೋಡ್ಕೊಂಡು ಕಲಸ್ಬೇಕ್ರಿ. ಹಂಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕ್ರಿ. ಈ ಥರ ರೀ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡ್ರಿ ಎಲ್ಲ ಹಿಟ್ಟನ್ನ ಮಿಕ್ಸ್ ಮಾಡ್ಕೋಬೇಕ್ರಿ ರೀ. ಈ ಥರ ಅದಕ್ಕೆ ಹಿಟ್ಟು ಕಲಸ್ಕೋಬೇಕ್ರಿ. ಇದಕ್ಕೀಗ ರೀ ನಾವು ಉಪ್ಪದು ಹಾಕ್ಕೊಂಡ್ರಿ. ಈಗ ಇದೆಲ್ಲ ರೀ ಮಿಕ್ಸ್ ಮಾಡ್ಕೊಂಬಿಡ್ರಿ. ಈಗ ನೋಡ್ರಿ ಇದಕ್ಕೆಲ್ಲ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡೈತ್ರಿ. ಇದನ್ನೊಂದು ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಡೋಣ್ರಿ. ಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡ್ರಿ. ಈಗ ನೋಡ್ರಿ ಮೆಣಸಿನ್ಕಾಯಿನ ಈ ಥರ ಕಟ್ ಮಾಡ್ಕೋಬೇಕ್ರಿ. ಈ ಥರ ಎಲ್ಲ ಮೆಣಸಿನ್ಕಾಯಿನೂ ಕಟ್ ಮಾಡ್ಕೋಬೇಕು ನೋಡ್ರಿ. ಹಂಗೆ ಹಾಕೋದ್ರಿಂದ ರೀ ಎಣ್ಣೆ ಒಳಗೆ ಸಿಡಿದು ಬಿಡ್ತಾವ್ರಿ ಅವ್ರಿ. ಈಗ ನೋಡ್ರಿ ಫ್ರೆಂಡ್ಸ, ಹತ್ತು ನಿಮಿಷ ಆಗೈತ್ರಿ, ಹಿಟ್ಟನು ನೆನೆದೈತ್ರಿ. ಇಲ್ಲಿ ನೋಡ್ರಿ ಎಣ್ಣೆ ಕಾಯ್ದಕ್ಕೆ ಇಟ್ಟನ್ರಿ, ಎಣ್ಣೆನೂ ಕಾದೈತ್ರಿ. ಈಗ ಇದನ್ನ ಒಂದೊಂದು ಮಿರ್ಚಿ ಹಾಕೊಂಡ್ರಿ. ಈ ಥರ ಮೊದ್ಲಿಗೆ ರೀ ಹಿಟ್ಟೆಲ್ಲ ಹಚ್ಕೊಳ್ದು ನೋಡ್ರಿ. ಇದಕ್ಕೆ ರೀ ಅದಕ್ಕೆ ಹಿಟ್ಟು ಸುತ್ಕೊಂಡಂಗೆ ಮಾಡೋದ್ರಿ. ಈಗ ನೋಡ್ರಿ ಈ ಥರ ಹಾಕೊಂಡೇನ್ರಿ. ಈಗ ಇವನ್ನ ತಿರುಗಿಸ್ಕೋರಿ ಒಂದೊಂದರಿ. ನೋಡ್ರಿ ಫ್ರೆಂಡ್ಸ, ಎಷ್ಟು ಉಬ್ಬ್ಯಾವ್ರಿ. ಈಗ ಇವು ಕರ್ದಾವ್ರಿ, ಇವನ್ನ ತಕ್ಕೊಳ್ನೂರಿ. ಈಗ ನೋಡ್ರಿ ಫ್ರೆಂಡ್ಸ, ನಾ ಇನ್ನೊಂದು ಸರಿ ಎಲ್ಲ ಮಿರ್ಚಿ ಬಿಟ್ಕೊಂಡೇನ್ರಿ. ಇವನ್ನ ಚಂದಂಗೆ ಬೇಯಿಸ್ಕೋಬೇಕ್ರಿ. ಇವು ಕಡ್ಲೆ ಹಿಟ್ಟಿನ ಬಜ್ಜಿ ಮಾಡ್ತೀವಲ್ರಿ, ಅದಕ್ಕಿಂತಲೂ ಟೇಸ್ಟ್ ಆಗ್ತಾವೆ ನೋಡ್ರಿ. ನೀವು ಕಡ್ ಕಡ್ಲೆ ಹಿಟ್ಟು ಇಲ್ಲಂದ್ರೂ ರೀ ಬರೀ ಗೋಧಿ ಹಿಟ್ಟಿಂದ ಅಷ್ಟ ಮಾಡ್ಕೊಂಡ್ರೆ ನಡಿತೈತ್ರಿ.
ನೋಡ್ರಿ, ಇವು ಕರ್ದಾವ್ರಿ. ಈಗ ಇವನು ತಕ್ಕೋತನ್ರಿ. ಇದೇ ಥರ ಉಳ್ದಿರೋ ಹಿಟ್ಟೆಲ್ಲಾನು ಹಾಕ್ಬೇಕ್ರಿ. ಆಮೇಲೆ ನಿಮ್ಗೆ ಹೆಂಗಾಗ್ಯಾವ ಅಂತ ತೋರಿಸ್ತೀನಿ ರೀ. ನೋಡ್ರಿ ಫ್ರೆಂಡ್ಸ, ನಾನು ಒಂದು ಎರಡು ನೂರ ಐವತ್ತು ಗ್ರಾಮ್ ಆಗ್ತಿತ್ತು ಅನಿಸ್ತತ್ರಿ ಗೋಧಿ ಹಿಟ್ಟು ರೀ. ಅಷ್ಟು ಗೋಧಿ ಹಿಟ್ಟು ತೊಗೊಂಡೀನಿ ರೀ. ಅಷ್ಟು ಗೋಧಿ ಹಿಟ್ಟಕ್ಕೆ ರೀ ಒಂದಿಷ್ಟು ಮನೆ ಮಂದಿಗೆಲ್ಲ ಆಗುವಷ್ಟು ಗೋಧಿ ಹಿಟ್ಟಿನ ಮಿರ್ಚಿ ಬಜ್ಜಿ ರೆಡಿ ಆಗ್ಯಾವ ನೋಡ್ರಿ. ಎಷ್ಟು ಸಾಫ್ಟ್ ಬಂದಾವ ನೋಡ್ರಿ, ಎಷ್ಟು ಮೆತ್ತಗರಿ. ಒಳಗೆ ನೋಡ್ರಿ ಎಷ್ಟು ಪಳ್ಳ ಆಗ್ಯಾವ್ರಿ, ಯಾವ ಥರ ಪಳ್ ನೋಡ್ರಿ. ನೀವು ಒಂದ್ಸರಿ ಮಾಡ್ಕೊಂಡ್ರಿ ಯಾವ ಥರ ಆಗ್ಯಾವ ಅಂತ ಹೇಳ್ರಿ, ನನಗೆ ಕಮೆಂಟ್ಸ್ ಮಾಡಿರಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲರಿ, ಪ್ರೀ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು ರೀ.